ನಾವು ಈ ದಿನ ಬಿ ಎ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ಇಂಟರ್ನ್‌ಶಿಪ್ ಅಥವಾ ತರಬೇತಿಯನ್ನು ಕೊಡಬೇಕು ಅನ್ನೋ ವಿಚಾರವಾಗಿ ಚರ್ಚೆ ಮಾಡೋಣ. ಸಾಮಾನ್ಯವಾಗಿ ಭಾರತದಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ ಮಾಡಿರೋರಿಗೆ, ಅಂದರೆ ಬಿ ಎ ಮಾಡಿರೋರಿಗೆ ಎಷ್ಟಪ್ಪ ಎಂಪ್ಲಾಯಬಿಲಿಟಿ ಇದೆ ಅಂತಂದರೆ ಒಂದು ಐವತ್ತು ಪರ್ಸೆಂಟ್ ಅಷ್ಟಿದೆ. ಇದನ್ನು ಇನ್ನೂ ಹೆಚ್ಚು ಮಾಡಬೇಕು ಅಂತಂದರೆ ಅದಕ್ಕಿರುವಂಥ ಒಂದು ಏಕೈಕ ವಿಧಾನ ಅಂತಂದರೆ ಇಂಟರ್ನ್ಶಿಪ್ಪನ್ನು ಕೂಡ ಅಳವಡಿಸುವಂಥದ್ದು. ಸೊ ಇಂಟರ್ನ್‌ಶಿಪ್ ಅಳವಡಿಸಿದಾಗ ಏನಾಗುತ್ತೆ, ವಿದ್ಯಾರ್ಥಿ ತರಬೇತಿಯನ್ನು ಪಡಿತಾನೆ. ಅಂದರೆ ತರಗತಿಯಲ್ಲಿ ಆತ ಏನು ಮಾಡಿರ್ತಾನೆ, ಒಂದು ಥೀರಿನ ಕಲ್ತಿರ್ತಾನೆ. ಪ್ರಾಕ್ಟಿಕಲ್ ಆಗಿ ಫೀಲ್ಡಲ್ಲಿ ಹೋಗಿ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸನ್ನು ಪಡಿತಾನೆ. ಹಾಗಾಗಿ ಅವನಿಗೆ ಹೆಚ್ಚು ಧೈರ್ಯ ಬರುತ್ತೆ ಹಾಗೂ ಕೌಶಲ್ಯವಂತನಾಗ್ತಾನೆ. ಸೊ ಕೆಲಸ ಮಾಡುವಾಗ, ಅಂದರೆ ನೀವು ತರಬೇತಿಗೆ ಹೋದಾಗ ಅಲ್ಲಿ ಒಬ್ಬ ಇಂಟರ್ನ್ ಯಾವ ರೀತಿಯಲ್ಲಿ ಒಂದು ಟೀಮಿನ ಭಾಗವಾಗಿ ಕೆಲಸ ಮಾಡಬೇಕು, ಒಂದು ವೇಳೆ ಸಮಸ್ಯೆ ಬಂದರೆ ಆ ಸಮಸ್ಯೆಯನ್ನು ಬಗೆಹರಿಸುವುದು ಹೇಗೆ, ರಿಸೋರ್ಸಸ್ಸನ್ನು ಅಥವಾ ಸಂಪನ್ಮೂಲಗಳನ್ನು ಯಾವ ರೀತಿಯಲ್ಲಿ ಮ್ಯಾನೇಜ್ ಮಾಡಬೇಕು, ಹಾಗೆಯೇ ಯಾವ ರೀತಿಯಲ್ಲಿ ಸಿಸ್ಟಮಲ್ಲಿ ನಡ್ಕೊಂಡು ನಡೆಯುತ್ತೆ, ಇವೆಲ್ಲವನ್ನು ಆತ ಕಲ್ತ್ಕೊಳ್ತಾನೆ. ಯಾವಾಗ ಕೌಶಲ್ಯವನ್ನು ಕಲಿತಾನೆ ಆಗ ಖಂಡಿತವಾಗಿಯೂ ಅವನ ಮೋಟಿವೇಶನ್ ಹೆಚ್ಚಾಗುತ್ತೆ, ಅವನಿಗೆ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ, ಹಾಗೆಯೇ ಅವನಿಗೆ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಎಬಿಲಿಟಿ ಕೂಡ ಜಾಸ್ತಿ ಆಗುತ್ತೆ. ಸೊ ಇದರ ಜೊತೆಗೆ ನಾವು ಆ ತನ್ನ ಬಗ್ಗೆ ತನಗೆ ಅರಿವಾಗುವಂತಹ ಒಂದು ಇದು ಕೂಡ ಇಲ್ಲಿ ತರಬೇತಿಯಲ್ಲಿ ಸಿಗುತ್ತೆ. ಅಂದರೆ ಯಾವ ಕ್ಷೇತ್ರವನ್ನು ಇಂಟರ್ನ್ ಆಯ್ಕೆ ಮಾಡ್ಕೊಂಡಿರ್ತಾನೆ ಆ ಕ್ಷೇತ್ರವನ್ನು ಕಲಿಯುತ್ತಾ ಕಲಿಯುತ್ತಾ ತನ್ನ ಬಗ್ಗೆಯೂ ತನಗೆ ಒಂದು ಅರಿವು ಬರುತ್ತೆ. ಆ ಮೆಟಾಕಾಗ್ನಿಷನ್ ಅಂತ ಏನು ನಾವು ಕರಿತೀವಿ ಅದು ಕೂಡ ಇದರಿಂದ ಆಗುತ್ತೆ. ಸೊ ವಿದ್ಯಾರ್ಥಿಗಳಿಗೆ ಹ್ಯಾಂಡ್ಸ್ ಆನ್ ಅಥವಾ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಆಗೋದ್ರಿಂದ ಒಟ್ಟಾರೆಯಾಗಿ ಅವನಿಗೆ ಎಂಪ್ಲಾಯಬಿಲಿಟಿ ಜಾಸ್ತಿ ಆಗುತ್ತೆ. ಈಗ ಅಂಥದ್ದು ಸುದವಕಾಶ ನಮಗೆ ಆರನೆಯ ಸೆಮಿಸ್ಟರಲ್ಲಿ ಯಾವ ವಿದ್ಯಾರ್ಥಿಗಳು ಅಧ್ಯ ಅಭ್ಯಾಸ ಮಾಡ್ತಿದ್ದಾರೆ ಅವ್ರಿಗೆ ದೊರಕಿದೆ. ಸೊ ಈ ವಿದ್ಯಾರ್ಥಿಗಳು ಯಾರು ಆರನೆಯ ಸೆಮಿಸ್ಟರಲ್ಲಿ ಇದ್ದಾರೆ ಅವರು ತೊಂಬತ್ತು ಗಂಟೆಗಳ ಇಂಟರ್ನ್ಶಿಪ್ಪನ್ನು ಮಾಡಬೇಕು. ಇದು ಎರಡು ಕ್ರೆಡಿಟಿನ ಪೇಪರ್ ಆಗಿರುತ್ತೆ. ಹಾಗಾಗಿ ಅವರಿಗೆ ಯಾರು ಮೆಂಟರ್ ಆಗಿ ಆಯ್ಕೆ ಆಗ್ತಾರೆ ಆ ಮೆಂಟರ್ ಆಗಿ ಇರುವಂಥವ್ರಿಗೆ ವಾರಕ್ಕೆ ಎರಡು ಗಂಟೆಗಳ ಕಾಲ ಅಥವಾ ನಾ ಫೀಲ್ಡಲ್ಲಿ ಇದ್ದರೆ ನಾಲ್ಕು ಪ್ರಾಕ್ಟಿಕಲ್ ಅವರ್ಸನ್ನು ಮಾಡುವಂತಹ ವರ್ಕ್ಲೋಡ್ ಸಹ ಅವ್ರಿಗೆ ಸಿಗುತ್ತೆ. ಒಂದು ವೇಳೆ ವಿದ್ಯಾರ್ಥಿಗಳ ಸಂಖ್ಯೆ ಐವತ್ತಕ್ಕಿಂತ ಹೆಚ್ಚಿದ್ರೆ ಆಗ ಖಂಡಿತವಾಗಿಯೂ ಟೀಚರ್ಗೆ ಅಥವಾ ಮೆಂಟರ್ಗೆ ಕಷ್ಟ ಆಗತ್ತೆ. ಆಗ ಅವ್ರಿಗೆ ಇನ್ನೂ ಎರಡು ಹೆಚ್ಚುವರಿ ಅವಧಿಯನ್ನು ಸಹ ಕೊಡುವಂಥದ್ದು ಒಳಿತು ಅಂತ ನಾನು ಭಾವಿಸ್ತೀನಿ. ಸೊ ಒಟ್ಟಾರೆಯಾಗಿ ಇಂಟರ್ನ್‌ಶಿಪ್ ಅಥವಾ ಈ ತರಬೇತಿ ಯ ಮುಖ್ಯ ಉದ್ದೇಶ ಏನು ಅಂತಂದರೆ, ವಿದ್ಯಾರ್ಥಿಗಳು ಥಿಯರಾಟಿಕಲ್ ಅಪ್ಲಿಕೇಶನನ್ನು, ಅಂದರೆ ತಾವು ಕಲ್ತಿರುವಂತಹ ಥಿಯರಿಗಳನ್ನು ನಿಜ ಜೀವನದಲ್ಲಿ ಅಥವಾ ಘಟಕಗಳಲ್ಲಿ, ಬ್ಯಾಂಕ್ಗಳಲ್ಲಿ ಅಥವಾ ಅವರು ಹೋಗಿರುವಂತಹ ತರಬೇತಿ ಪಡೆಯಲು ಹೋಗಿರುವಂತಹ ಜಾಗದಲ್ಲಿ ಯಾವ ರೀತಿ ಅಳವಡಿಸಿಕೊಳ್ತಾರೆ ಅನ್ನೋದನ್ನು ಅವರು ತಿಳ್ಕೊಳ್ತಾರೆ. ಹೀಗೆ ತಿಳ್ಕೊಳ್ತಾ ತಿಳ್ಕೊಳ್ತಾ ಅವ್ರ ಕೌಶಲ್ಯಗಳಾಗ್ತಾರೆ. ಆಗ ಒಂದು ರೀತಿಯಾದಂಥ ವಾವ್ ಅನ್ನುವಂಥ ಒಂದು ಫೀಲಿಂಗ್ ಬರುತ್ತೆ. ಯಾಕೆಂತಂದರೆ ಆ ವಿದ್ಯಾರ್ಥಿಗೆ ತನ್ನ ಅಭ್ಯಾಸ ಮಾಡಿರುವಂತಹ, ಅಧ್ಯಯನ ಮಾಡಿರುವಂತಹ ವಿಷಯದ ಬಗ್ಗೆ ತುಂಬ ಹೆಚ್ಚು ತಿಳ್ಕೊಳ್ತಾರೆ. ಯಾಕೆಂತಂದರೆ ನಾನು ಇಲ್ಲಿ ಮಾರ್ಕೆಟ್ ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅನ್ನುವಂಥದ್ದನ್ನು ಪುಸ್ತಕದಲ್ಲಿ, ತರಗತಿಯಲ್ಲಿ ಕಲ್ತಿರ್ತೀನಿ. ಆದರೆ ನಾನು ಮಾರ್ಕೆಟ್ಗೆ ಹೋಗಿ ನೋಡಿದಾಗ ಅದು ಇನ್ನಷ್ಟು ಹೆಚ್ಚು ನನಗೆ ಅರ್ಥ ಆಗುತ್ತೆ. ಸೊ ಇದೆಲ್ಲ ಆಗೋದ್ರಿಂದ ಏನಾಗುತ್ತೆ ಅಂತಂದರೆ ಆ ವಿದ್ಯಾರ್ಥಿಗೆ ಉದ್ಯೋಗ ಅವಕಾಶಗಳು ದೊರೆಯುವಂಥ ಸಾಧ್ಯತೆ ಹೆಚ್ಚಾಗುತ್ತೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಎರಡು ರೀತಿಯಾದ ಇಂಟರ್ನ್ಶಿಪ್ ಕ್ಯಾಟಗರೀಸ್ ಇದೆ. ಒಂದು ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸುವಂತಹ ತರಬೇತಿ, ಎರಡನೇದು ರಿಸರ್ಚ್ ಓರಿಯೆಂಟೆಡ್ ಇಂಟರ್ನ್ಶಿಪ್. ಸೊ ಎರಡರಲ್ಲಿ ಯಾವುದನ್ನಾದರೂ ವಿದ್ಯಾರ್ಥಿ ಆಯ್ಕೆ ಮಾಡ್ಕೋಬೋದು. ಇವುಗಳನ್ನು ಅವರು ಫುಲ್ ಟೈಮ್ ಆಗಾದರೂ ಮಾಡ್ಬೋದು, ಇಲ್ಲ ಪಾರ್ಟ್ ಟೈಮ್ ಆಗಾದರೂ ಮಾಡ್ಬೋದು. ಇಲ್ಲ ಎರಡನ್ನೂ ಬ್ಲೆಂಡ್ ಮಾಡಿ ಫುಲ್ ಟೈಮ್ ಮೂರು ವಾರ ಹೋಗ್ತೀನಿ, ಇನ್ನೊಂದು ಎರಡು ವಾರ ನಾನು ಪಾರ್ಟ್ ಟೈಮ್ ಹೋಗ್ತೀನಿ ಅಂತಾದರೂ ಮಾಡ್ಬೋದು. ಒಂದು ವೇಳೆ ವಿದ್ಯಾರ್ಥಿ ಫುಲ್ ಟೈಮ್ ಆಗಿ ನಾನು ಇಂಟರ್ನ್ ಆಗ್ತೀನಿ ಅಂತಂದರೆ ಆತ ತೊಂಬತ್ತು ಗಂಟೆಯ ಅವಧಿಯ ನಾಲ್ಕರಿಂದ ಆರು ವಾರಗಳ ಕಾಲ ಅಭ್ಯಾಸ ಮಾಡಬೇಕಾಗತ್ತೆ. ಹಾಗೆಯೇ ಅವನೊಂದು ವೇಳೆ ಪಾರ್ಟ್ ಟೈಮ್ ಮಾಡಿದ್ರೂ ಸಹ ತೊಂಬತ್ತು ಗಂಟೆನೇ, ಆಗ ಡ್ಯೂರೇಷನ್ನ ಎಂಟರಿಂದ ಹನ್ನೆರಡು ವಾರಗಳವರೆಗೂ ಕೊಡ್ತಾರೆ. ಸೊ ಪ್ರಮುಖವಾಗಿ ಇಲ್ಲಿ ವಿದ್ಯಾರ್ಥಿ ಫುಲ್ ಟೈಮ್ ಆದರೂ ಮಾಡಲಿ, ಪಾರ್ಟ್ ಟೈಮ್ ಆದರೂ ಮಾಡಲಿ, ತೊಂಬತ್ತು ಗಂಟೆ ಇಂಟರ್ನ್ ಆಗಿರುವಂಥದ್ದು ತುಂಬ ಪ್ರಮುಖವಾಗುತ್ತೆ. ವಿದ್ಯಾರ್ಥಿ ಈಗ ಪೊಲಿಟಿಕಲ್ ಸೈನ್ಸನ್ನು ಅಭ್ಯಾಸ ಮಾಡ್ತಿದ್ದು, ತಾನು ಪೊಲಿಟಿಕಲ್ ಸೈನ್ಸಲ್ಲಿ ಇಂಟರ್ನ್ ಆಗಬೇಕು ಅಂತ ಅಂದ್ಕೊಂಡ್ರೆ ಆಗ ಯಾವುದಾದ್ರೂ ಒಂದು ಗೌರ್ಮೆಂಟ್ ಬಾಡೀಸಲ್ಲೋ ವಿಲೇಜ್ ಪಂಚಾಯತಿಯಲ್ಲೋ ಹೋಗಿ ಅಧ್ಯಯನ ಮಾಡ್ಬೋದು. ಹಾಗೆ ಸೋಷಿಯಾಲಜಿಯಲ್ಲೇ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳು ಎನ್ ಜಿ ಒ ಆಗ್ಬೋದು, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಆಗ್ಬೋದು, ಸೋಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಆಗ್ಬೋದು, ಕೋಆಪ್ರೇಟಿವ್ಸ್ ಆಗ್ಬೋದು. ಹಾಗೆಯೇ ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ಮಾಡುವಂಥ ವಿದ್ಯಾರ್ಥಿಗಳು ಯಾವುದಾದ್ರೂ ಪರ್ಫಾರ್ಮಿಂಗ್ ಆರ್ಟ್ಸ್ ಸೆಂಟರ್ಗಳಲ್ಲಿ ಅವರು ಕೌಶಲ್ಯವನ್ನು ಪಡಿಬೋದು. ಹಾಗೆಯೇ ಜರ್ನಲಿಸಮಲ್ಲಿ ಮಾಡುವಂಥ ವಿದ್ಯಾರ್ಥಿಗಳು ನ್ಯೂಸ್ ಪೇಪರ್ ಹೌಸಸ್ಸಲ್ಲಿ, ಮೀಡಿಯಾ ಹೌಸಸ್ಸಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಮಾಡುವಂಥವ್ರು ವಿಜುವಲ್ ಮೀಡಿಯಾ ಹೌಸಸ್ಸಲ್ಲಿ, ಮ್ಯಾಗ್ಝೈನ್ಸ್ ಅಥವಾ ನ್ಯೂಸ್ ಪೇಪರ್ ಹೌಸಸ್ಗಳಲ್ಲಿ ಮಾಡ್ಬೋದು. ಹಾಗೆಯೇ ಇತಿಹಾಸ ವಿಭಾಗದ ವಿದ್ಯಾರ್ಥಿಗಳು ಮ್ಯೂಸಿಯಮ್ಸನ್ನು ಆಯ್ಕೆ ಮಾಡ್ಕೋಬೋದು, ಕಲ್ಚರಲ್ ಸ್ಟಡೀಸನ್ನು ಆಯ್ಕೆ ಮಾಡ್ಕೋಬೋದು, ಎಪಿಗ್ರಫಿಯನ್ನು ಆಯ್ಕೆ ಮಾಡ್ಕೋಬೋದು. ಹಾಗೆಯೇ ಹ್ಯುಮ್ಯಾನಿಟೀಸಲ್ಲಿ ಆಯ್ಕೆ ಮಾಡ್ಕೊಂಡಿರುವಂಥ ವಿದ್ಯಾರ್ಥಿಗಳು ಸಾಹಿತ್ಯ ಪರಿಷತ್ತು, ಪಬ್ಲಿಷಿಂಗ್ ಹೌಸಸ್ಸು, ಲಿಟ್ರರಿ ಏಜೆನ್ಸೀಸು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ನ, ಇಲ್ಲ ಕಲ್ಚರಲ್ ಸ್ಟಡೀಸು, ಎಪಿಗ್ರಫಿ ಯಾವುದಾದ್ರು ಒಂದನ್ನು ಆಯ್ಕೆ ಮಾಡಿಕೊಂಡು ಅವರು ತಮ್ಮ ಇಂಟರ್ನ್ಶಿಪ್ಪನ್ನು ಮಾಡ್ಬೋದು. ಹಾಗೆಯೇ ಎಕನಾಮಿಕ್ಸನ್ನು ಮಾಡೋಕ್ಕೆ ಒಂದು ವೇಳೆ ವಿದ್ಯಾರ್ಥಿ ಇಷ್ಟಪಟ್ಟಲ್ಲಿ ಆತನಿಗೆ ಯಥೇಚ್ಛವಾದಂಥ ಅವಕಾಶಗಳಿವೆ. ಅಡ್ವರ್ಟೈಸ್ಮೆಂಟ್ ಫರ್ಮ್ಸ್ಗೆ ಹೋಗ್ಬೋದು, ಇಲ್ಲ ಎ ಪಿ ಎಮ್ ಸಿಗೆ ಹೋಗ್ಬೋದು, ಇಲ್ಲ ಚಿಟ್ ಫಂಡ್ ಕಂಪ್ನಿಗೆ ಹೋಗ್ಬೋದು, ಕಮರ್ಷಿಯಲ್ ಬ್ಯಾಂಕ್ಸ್ಗೆ ಹೋಗ್ಬೋದು, ಕೋಆಪ್ರೇಟಿವ್ ಸೊಸೈಟಿಗೆ ಹೋಗ್ಬೋದು, ಡಿಸ್ಟ್ರಿಬ್ಯೂಷನ್ ಫರ್ಮ್ಸ್ಗೆ ಹೋಗ್ಬೋದು, ಇಲ್ಲ ಡಿಸ್ಟ್ರಿಕ್ಟ್ ಕೋಆಪ್ರೇಟಿವ್ ಬ್ಯಾಂಕ್ಸ್ಗೆ ಹೋಗ್ಬೋದು, ಡಿಸ್ಟ್ರಿಕ್ಟ್ ಪಂಚಾಯತ್ಗೆ ಹೋಗ್ಬೋದು, ಎನ್ವಿರಾನ್ಮೆಂಟಲ್ ಆರ್ಗನೈಸೇಷನ್ಸ್ಗೆ ಹೋಗ್ಬೋದು, ಫಾರ್ಮರ್ ಪ್ರೊಡ್ಯೂಸರ್ ಅಸೋಸಿಯೇಷನ್ಗೆ ಹೋಗ್ಬೋದು, ಫಿಸ್ಕಲ್ ಪಾಲಿಸಿ ಇನ್ಸ್ಟಿಟ್ಯೂಟ್ಗೆ ಹೋಗ್ಬೋದು, ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ಗೆ ಹೋಗ್ಬೋದು, ಗೋಲ್ಡ್ ಫೈನಾನ್ಸಿಂಗ್ ಕಂಪನೀಸ್ಗೆ ಹೋಗ್ಬೋದು, ಇಲ್ಲ ಯಾವುದೇ ಗೌರ್ಮೆಂಟ್ ಬಾಡೀಸಲ್ಲಿ ಯಾವ ರೀತಿಯಲ್ಲಿ ಫೈನಾನ್ಸಸ್ ನೋಡ್ಕೊಳ್ಳುತ್ತೆ ಅಂತ ನೋಡ್ಬೋದು. ಹಾಗೆ ಹೌಸಿಂಗ್ ಫೈನಾನ್ಸ್ ಕಂಪನೀಸ್ಗೆ ಹೋಗ್ಬೋದು, ಇಂಡಿಯನ್ ಸ್ಕೂಲ್ ಆಫ್ ಬಿಸ್ನೆಸ್ಗೆ ಹೋಗ್ಬೋದು, ಇಲ್ಲ Institute for Financial Management and ರಿಸರ್ಚ್ಗೂ, ಐಸ್ಯಾಕ್ಗೂ, ಅಥವಾ ಯಾವುದೇ ಆ ಥರದ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟ್ಸ್ಗೆ ಹೋಗ್ಬೋದು, ಇನ್ಶೂರೆನ್ಸ್ ಕಂಪನೀಸ್ಗೆ ಹೋಗ್ಬೋದು, ಕೆ ಇ ಎಗೆ ಹೋಗ್ಬೋದು, ಲಾರ್ಜ್ ಇಂಡಸ್ಟ್ರೀಸ್ಗೋ, ಮಾರ್ಕೆಟಿಂಗ್ ಫರ್ಮ್ಸ್ಗೋ, ಮೀಡಿಯಮ್ ಎಂಟರ್ಪ್ರೈಸಸ್ಗೋ, ಇಲ್ಲ ಮರ್ಚೆಂಟ್ ಬ್ಯಾಂಕಿಂಗ್ ಕಂಪ್ನೀಸ್ಗೋ, ಮೈಕ್ರೋ ಎಂಟರ್ಪ್ರೈಸಸ್ಗೋ, ಮಿಲ್ಕ್ ಡೈರೀಸ್ಗೆ, ಮಿಲ್ಕ್ ಮಲ್ಟಿನ್ಯಾಷನಲ್ ಕಾರ್ಪೊರೇಷನ್ಸ್ಗೆ, ಇಲ್ಲ ಮ್ಯೂಚುವಲ್ ಫಂಡ್ ಕಂಪನೀಸ್ಗೆ ಹೋಗ್ಬೋದು, ಇಲ್ಲ ಅಂತಂದರೆ ಅವರು ಎನ್ ಜಿ ಒಸ್ಗೆ ಹೋಗ್ಬೋದು, ಇಲ್ಲ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಸೆಕ್ಯೂರಿಟಿ ಮಾರ್ಕೆಟ್ಗೆ ಹೋಗ್ಬೋದು, ನಿಧಿ ಕಂಪನೀಸ್ಗೋ, ಪರ್ಮನೆಂಟ್ ಫಂಡ್ಗೋ, ಇಲ್ಲ ಮ್ಯೂಚುವಲ್ ಬೆನಿಫಿಟ್ ಫಂಡ್ಸ್ಗೋ, ನೀತಿ ಆಯೋಗಕ್ಕೋ, ಇಲ್ಲ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗೆ, ಇಲ್ಲ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ಸಲ್ಲಿ, ಇಲ್ಲ ಪ್ರೈಮರಿ ಅಗ್ರಿಕಲ್ಚರ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟೀಸಲ್ಲಿ, ಇಲ್ಲ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಸಲ್ಲಿ, ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸಲ್ಲಿ, ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರೀಸಲ್ಲಿ, ರೆಗ್ಯುಲೇಟೆಡ್ ಮಾರ್ಕೆಟ್ಸಲ್ಲಿ, R B I, R R B, S H G, small enterprise, startup, state cooperative banks, state planning commission, stock market, stock ಬ್ರೋಕರಿಂಗಲ್ಲಿ, ತಾಲೂಕ್ ಪಂಚಾಯತಲ್ಲಿ, ವೆಂಚರ್ ಕ್ಯಾಪಿಟಲ್ ಫಂಡ್ ಕಂಪ್ನಿಗಳಲ್ಲಿ ಹೋಗ್ಬೋದು, ವಿಲೇಜ್ ಪಂಚಾಯತಲ್ಲಿ ಹೋಗ್ಬೋದು. ಇನ್ನೂ ನಾನು ಹೇಳ್ತಾ ಹೋದರೆ ಇವತ್ತೆಲ್ಲ ಸಾಕಾಗಲ್ಲ, ಅಷ್ಟು ಅವಕಾಶಗಳು ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳಿಗಿದೆ. ಒಟ್ಟಾರೆಯಾಗಿ ಯಾವುದೇ ವಿಷಯವನ್ನು ಆಯ್ಕೆ ಮಾಡ್ಕೊಳ್ಳಿ, ತೊಂಬತ್ತು ಗಂಟೆಯಷ್ಟು ಇಂಟರ್ನ್ಶಿಪ್ಪನ್ನು ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಹೆಂಗಪ್ಪ ಎಲ್ಲಿ ನಾನು ಇಂಟರ್ನ್ಶಿಪ್ಗೆ ಹೋಗೋದು ಅಂತ ಖಂಡಿತ ಕಷ್ಟ ಆಗುತ್ತೆ. ಆದರೆ ಬಹುಶಃ ಅವರ ಟೀಚರ್ಸ್ ಹೆಲ್ಪ್ ಮಾಡಿದ್ರೆ, ಅವರ ಪ್ರಿನ್ಸಿಪಾಲ್ ಹೆಲ್ಪ್ ಮಾಡಿದ್ರೆ, ಇಲ್ಲ ಅವ್ರ ಮ್ಯಾನೇಜ್ಮೆಂಟ್ ಅದಕ್ಕೆ ತುಂಬ ಮುತುವರ್ಜಿ ವಹಿಸಿ, ಇಲ್ಲ ಅವರ ಯೂನಿವರ್ಸಿಟಿ ಮುತುವರ್ಜಿ ವಹಿಸಿ ಮಾಡಿದ್ರೆ ಸ್ವಲ್ಪ ಸುಲಭ ಆಗುತ್ತೆ. ಇಲ್ಲ ಒಂದು ವೇಳೆ ಇಲ್ಲ ನಾನು ನಾನೇ ಪ್ರಯತ್ನ ಪಡ್ತೀನಿ ಅಂತ ವಿದ್ಯಾರ್ಥಿ ಅಂದ್ಕೊಂಡ್ರೆ ಕೂಡ ಖಂಡಿತವಾಗಿಯೂ ಆತ ಕೂಡ ಮಾಡಬಹುದು. ಒಂದು ನೆಟ್ವರ್ಕಿಂಗನ್ನು ಮಾಡಬೇಕು. ಎಲ್ಲಿ ಪ್ರೊಫೆಷ್ನಲ್ಸ್ ಇರ್ತಾರೆ ಅಲ್ಲಿ ಒಂದು ನೆಟ್ವರ್ಕಿಂಗಿಗೆ ಟ್ರೈ ಮಾಡಬೇಕು. ಸೇ ಯಾವುದಿದೆ, ನಮ್ಮಲ್ಲಿ ಕೆಲವು ವೆಬ್ಸೈಟ್ಸ್ ಇರುತ್ತೆ, ಲಿಂಕ್ಡ್ಇನ್ ಇರ್ಬೋದು, ಇಲ್ಲ ಇಂಡೀಡ್ ಇರ್ಬೋದು. ಈ ಥರದ ವೆಬ್ಸೈಟ್ಗಳಿಗೆ ಹೋಗಿ ಅಕೌಂಟನ್ನು ಓಪನ್ ಮಾಡಿ ಅಲ್ಲಿ ಯಾರು ಪ್ರೊಫೆಷ್ನಲ್ಸ್ ಇದೆ, ನಿಮ್ಮ ಹತ್ರ ಯಾವ ಥರದ ಇಂಟರ್ನ್‌ಶಿಪ್ ಅವೈಲೇಬಲ್ ಇದೆ ಅನ್ನುವಂಥದ್ದನ್ನು ತಿಳ್ಕೊಂಡು ಅವರಿಗೆ ಒಂದು ವೇಳೆ ಅದು ಬೇಕಾಗಿದ್ದರೆ ಅಲ್ಲಿ ಹೋಗಿ ಅವರು ಸೇರ್ಕೋಬೋದು. ಮುಖ್ಯವಾಗಿ ವಿದ್ಯಾರ್ಥಿಯ ಆಸಕ್ತಿ ಯಾವುದರಲ್ಲಿದೆ ಅನ್ನೋದರ ಆಧಾರದ ಮೇಲೆ ಆತ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಸಾಕಷ್ಟು ಪ್ರಚಲಿತದಲ್ಲಿದೆ. ಅದರಲ್ಲಿ ಖಂಡಿತವಾಗಿಯೂ ಆತ ಹುಡುಕಿ ಯಾವುದರಲ್ಲಿ ತಾನು ಇಷ್ಟಪಡ್ತಾನೋ ಅದರಲ್ಲಿ ಇಂಟರ್ನ್ಶಿಪ್ ಮಾಡೋದಂಥದ್ದು ಕಷ್ಟವೇನೂ ಆಗಲ್ಲ. ಆದರೆ ಪ್ರಮುಖವಾಗಿ ಏನು ಅಂತಂದರೆ ಇಲ್ಲಿ ರೋಲ್ ಆಫ್ the mentor ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿ ವಿದ್ಯಾರ್ಥಿಗೆ ನಾವು ಒಬ್ಬ ಮೆಂಟರನ್ನು ಕೊಡಬೇಕಾಗತ್ತೆ. ಹಾಗೆಯೇ ಪ್ರತಿ ವಿದ್ಯಾರ್ಥಿಯೂ ತಾನೇ ಹೋಗಿ ಕೂಡ ಇಂಟರ್ನ್ಶಿಪ್ಪನ್ನು ಮಾಡಿಕೊಂಡು ಬರ್ಬೋದು, ಇಲ್ಲ ತಮ್ಮ ಅಧ್ಯಾಪಕರಿಗೆ ಹೇಳಿ ಒಂದು ಗುಂಪನ್ನು ಮಾಡಿಕೊಂಡು, ಅಂದರೆ ಎರಡರಿಂದ ಐದು ಜನ ವಿದ್ಯಾರ್ಥಿಗಳ ಒಂದು ಗುಂಪನ್ನು ರಚಿಸಿ ಆ ಒಂದೇ ಜಾಗಕ್ಕೆ ಇಂಟರ್ನ್ ಆಗಿ ಹೋಗ್ಬೋದು. ಅಂದರೆ ಜೊತೆ ಜೊತೆಯಾಗಿ ಕಲಿಯುವಂಥದ್ದು, ಅವ್ರ ಐಡಿಯಾಸ್ನ ಇವ್ರಿಗೆ ಹೇಳುವಂಥದ್ದು, ಇವ್ರ ಐಡಿಯಾಸ್ನ ಅವ್ರಿಗೆ ಹೇಳೋದು, ಈ ಥರದ ಒಂದು ಕೊಲಾಬ್ರೇಟಿವ್ ಆಗಿ ಕೂಡ ಐಡಿಯಾಸ್ ಬರುತ್ತೆ, ಎಕ್ಸ್ಚೇಂಜ್ ಆಗುತ್ತೆ. ಸೊ ಎರಡರಿಂದ ಐದು ವಿದ್ಯಾರ್ಥಿಗಳ ಗುಂಪನ್ನು ಮಾಡಿ ಕಳಿಸ್ಬೋದು. ಆದರೆ ಎಲ್ಲ ವಿದ್ಯಾರ್ಥಿಗಳು ಸಹ ಸಪ್ರೇಟ್ ಆಗಿ ಅವರ ರಿಪೋರ್ಟನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಇಂಟರ್ನ್ಶಿಪ್ ರಿಪೋರ್ಟನ್ನು ಸಪ್ರೇಟ್ ಆಗಿ ಅವರು ಸಬ್ಮಿಟ್ ಮಾಡಬೇಕಾಗತ್ತೆ. ಇಂಟರ್ನ್ಶಿಪ್ ಅನ್ನುವಂಥದ್ದು ಕೆಲವು ಕಡೆ ಅದಕ್ಕೆ ದುಡ್ಡು ಕೊಡ್ತಾರೆ. ಇಂಟರ್ನ್ ಆಗಿ ಬಂದಿದೆಯಪ್ಪ, ತೊಂಬತ್ತು ಗಂಟೆ ಈ ಕೆಲಸ ಮಾಡಿದೆಯಾ, ಇದಕ್ಕೆ ಇಷ್ಟು ಸಂಬಳ ಅಂತಲೂ ಕೊಡ್ತಾರೆ. ಆದರೆ ಸಾಕಷ್ಟು ಕಡೆ ಅದಕ್ಕೆ ಸಂಬಳ ಕೂಡ ಕೊಡಲ್ಲ. ಸೊ ಹಾಗಾಗಿ ಅದು ಪೇಡ್ ಆಗಿರ್ಬೋದು, ಅನ್ಪೇಡ್ ಆಗಿರ್ಬೋದು, ಖಂಡಿತವಾಗಿಯೂ ನೀವು ಅಡ್ವಾಂಟೇಜಲ್ಲಿ ಇರ್ತೀರಿ. ಯಾಕೆಂದರೆ ನೀವೇನೋ ಒಂದು ಕಲ್ತ್ಕೊಂಡು ಬರ್ತೀರಿ, ನಿಮ್ಮ ಕೌಶಲ್ಯವನ್ನು ವೃದ್ಧಿಸ್ಕೊಂಡು ಬರ್ತೀರಿ ಅನ್ನುವಂಥದ್ದನ್ನು ದಯವಿಟ್ಟು ಮರಿಬೇಡಿ. ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಅಲ್ಲಿ ಹೋಗಿ ಕಲಿಯುವಾಗ ಒಂದು ಆಕ್ಟಿವಿಟಿ ಲಾಗ್ ಬುಕ್ಕನ್ನ ಪ್ರತಿದಿನ ಡಾಕ್ಯುಮೆಂಟ್ ಮಾಡಿ ಅಲ್ಲಿ ಏನು ಕಲ್ತ ಅವನು ಅನ್ನೋ ಡೇಟ್ ಸಮೇತ ಟೈಮ್ ಸಮೇತ ಬರೆದು ಪ್ರತಿದಿನ ಬರೀತಾ ಹೋದರೆ ಆಗ ತನಗೇನು ಕಲ್ತಿದ್ದೀನಿ ಅನ್ನೋದನ್ನು ಮನನ ಮಾಡ್ಕೊಳ್ಳಿಕ್ಕೂ ಮೌಲ್ಯಮಾಪನ ಮಾಡಲಿಕ್ಕೂ ಅನುಕೂಲ ಆಗುತ್ತೆ. ಸೊ ವಿದ್ಯಾರ್ಥಿ ಆಕ್ಟಿವಿಟಿ ಲಾಗ್ ಬುಕ್ಕನ್ನು ಬರ್ಕೊಂಡು ಬಂದಿದ್ದಾನೆ. ಸೊ ಹಾಗಾಗಿ ಆಕ್ಟಿವಿಟಿ ಲಾಗ್ ಬುಕ್ಗೆ ಇಪ್ಪತ್ತೈದು ಮಾರ್ಕ್ ಅಂಕ ಇಪ್ಪತ್ತೈದು ಅಂಕಗಳಿಗೆ ಇವ್ಯಾಲ್ಯೂಯೇಷನ್ ಮಾಡ್ತಾರೆ. ಹಾಗೂ ನಿಜವಾಗ್ಲೂ ನೀನು ಏನನ್ನು ಕಲ್ತಿಯಪ್ಪ ಅನ್ನುವಂಥದ್ದನ್ನು ಒಂದು ವೈವಾ ಮಾಡ್ತಾರೆ. ಆ ವೈವಾ ಮಾಡಿ ಅದಕ್ಕೊಂದು ಇಪ್ಪತ್ತೈದು ಮಾರ್ಕ್ ಇಟ್ಟಿರ್ತಾರೆ. ಒಟ್ಟಾರೆಯಾಗಿ ಐವತ್ತು ಮಾರ್ಕ್ಗೆ ಒಂದು ಇವ್ಯಾಲ್ಯೂಯೇಷನ್ ಮೌಲ್ಯಮಾಪನ ನಡೆಯುತ್ತೆ. ಮೌಲ್ಯಮಾಪನದಲ್ಲಿ ಸಾಮಾನ್ಯವಾಗಿ ಏನು ಅಂತಂದರೆ ವಿಶ್ವವಿದ್ಯಾಲಯ ಒಬ್ಬ ಎಕ್ಸ್ಟರ್ನಲ್ ಎಕ್ಸಾಮಿನರ್ನ ಅಪಾಯಿಂಟ್ ಮಾಡಿರ್ತಾರೆ, ಹಾಗೂ ಅವರ ಎಚ್ ಒ ಡಿ ಇರ್ತಾರೆ, ಹಾಗೂ ಅವ್ರು ಯಾರು ಸೂಪರ್ವೈಸರ್ ಇರ್ತಾರೆ ಅವರು ಕೂಡ ಇರ್ತಾರೆ. ಸೊ ಹಾಗಾಗಿ ವಿದ್ಯಾರ್ಥಿ ಆತಂಕಕ್ಕೊಳಗಾಗಬೇಕಾಗಿಲ್ಲ. ತಾನು ಏನನ್ನು ಕಲ್ತಿದ್ದೀನಿ, ಅಧ್ಯಯನದ ಕ್ಷೇತ್ರದಲ್ಲಿ ಏನು ಕಲ್ತ್ಕೊಂಡು ಬಂದಿದ್ದೀನಿ ಅನ್ನುವಂಥದ್ದನ್ನು ಧೈರ್ಯವಾಗಿ ತುಂಬ ಖುಷಿಯಿಂದ ಹೇಳಿದ್ರೆ ಹೆಚ್ಚು ಅಂಕಗಳು ಕೂಡ ಖಂಡಿತವಾಗಿಯೂ ಬರುತ್ತೆ. ಇಲ್ಲಿ ಏನು ಅಂತಂದರೆ ಆಕ್ಟಿವಿಟಿ ಲಾಗ್ ಬುಕ್ ಬರೆಯುವಾಗ ಯಾವ ರೀತಿಯಲ್ಲಿ ಅದನ್ನು ನೀವು ಪ್ರೆಸೆಂಟ್ ಮಾಡಿದ್ದೀರಿ, ನಿಮ್ಮ ಕ್ವಾಲಿಟಿ ಯಾವ ಥರ ಇದೆ ಅದರದ್ದು, ಹೊಸದೇನನ್ನಾದರೂ ಕಲ್ತ್ರ, ಹಾಗೆ ಅದು ಒರಿಜಿನಲ್ ಆಗಿ ಎಷ್ಟು ಬರೆದಿದ್ದೀರಿ, ಇವೆಲ್ಲವಕ್ಕೂ ನೋಡಿ ಅಂಕಗಳನ್ನ ಸಾಮಾನ್ಯವಾಗಿ ಮೌಲ್ಯಮಾಪಕರು ಕೊಡ್ತಾರೆ. ಆದರೆ ದಯವಿಟ್ಟು ಒಂದು ವಿಚಾರವನ್ನು ತಾವು ಮರಿಬಾರ್ದು, ಸರ್ಟಿಫಿಕೇಟನ್ನು ಲಗತ್ತಿಸಿರಬೇಕು. ನೀವು ಎಲ್ಲಿ ಕೆಲಸ ಮಾಡಿದ್ದೀರಿ ಅಲ್ಲಿಂದ ಅಲ್ಲಿನ ಹೆಡ್ ಅಥವಾ ಮ್ಯಾನೇಜರ್ ಯಾರಿರ್ತಾರೆ ಅವ್ರ ಹತ್ರ ಒಂದು ಸರ್ಟಿಫಿಕೇಟ್ ತೊಗೊಂಡು ಅದನ್ನು ನೀವು ಖಂಡಿತ ಅದರೊಳಗಡೆ ಲಾಗ್ ಬುಕ್ಕಲ್ಲಿ ಹಾಕಲೇಬೇಕು. ರಿಸರ್ಚ್ ಇಂಟರ್ನ್ಶಿಪ್ ಅಥವಾ ಸಂಶೋಧನಾ ತರಬೇತಿಯಲ್ಲಿ ವಿದ್ಯಾರ್ಥಿಗಳು ಒಂದು ಪ್ರಾಜೆಕ್ಟನ್ನು ಮಾಡಿ ಅದಕ್ಕೆ ಸಬ್ಮಿಟ್ ಮಾಡಬೇಕಾಗತ್ತೆ.
ಆಗ ಅದರಲ್ಲಿ ಯಾವ ರೀತಿಯ ಇನೋವೇಷನ್ ಇದೆ, ವಿದ್ಯಾರ್ಥಿಗಳು ಏನನ್ನು ಕಲ್ತಿದ್ದಾನೆ, ಹೊಸದನ್ನು ಕಲ್ತಿದ್ದಾನೆ, ಯಾವ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿದ್ದಾನೆ, ಇದರ ಆಧಾರದ ಮೇಲೆ ಮೌಲ್ಯಮಾಪನವನ್ನು ಮಾಡ್ತಾರೆ. ಸೊ ಇಪ್ಪತ್ತೈದು ಅಂಕಗಳು ಯಾವ ಪ್ರಾಜೆಕ್ಟ್ ರಿಪೋರ್ಟ್ ನೀವು ಸಬ್ಮಿಟ್ ಮಾಡಿರ್ತೀರಿ ಅದರ ಆಧಾರದ ಮೇಲೆ ಇರುತ್ತೆ. ಇನ್ನು ವೈವಾ ವೋಸಿಯಲ್ಲಿ ನಿಮ್ಮ ಪರ್ಫಾರ್ಮೆನ್ಸನ್ನು ಪರಿಗಣಿಸಿ ಏನು ಕಲ್ತ್ರಿ ಅವೆಲ್ಲವನ್ನು ನೋಡ್ತಾರೆ. ಒಂದು ಪ್ರಾಜೆಕ್ಟ್ ರಿಪೋರ್ಟನ್ನು ಸಬ್ಮಿಟ್ ಮಾಡಿದ್ರೆ ಪ್ಲೇಜಿಯರಿಸಮ್ ಟೆಸ್ಟನ್ನು ಕೂಡ ಮಾಡಬೇಕಾಗತ್ತೆ, ಯಾಕೆಂದರೆ ಯಾವುದೇ ರೀತಿಯಾದಂತಹ ನಕಲನ್ನು ಮಾಡಿಲ್ಲ ಅಂತ ತಿಳ್ಕೊಳ್ಳಿಕ್ಕೆ. ಹಾಗೆಯೇ ಅದಕ್ಕೆ ಒಟ್ಟಾರೆಯಾಗಿ ಇದರಲ್ಲೂ ಐವತ್ತು ಅಂಕಗಳು ಇರುತ್ತೆ. ಸೊ ಈ ವರ್ಷ ಈ ಆರನೇ ಸೆಮಿಸ್ಟರ್ನಲ್ಲಿ ಯಾರ್ಯಾರು ಇಂಟರ್ನ್ಶಿಪ್ ಹೋಗ್ತಿದ್ದಾರೋ ಅವ್ರಿಗೆಲ್ಲ ಶುಭ ಹಾರೈಕೆಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.